ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನ ಅಗಲಿದ್ದಾರೆ ಆದರೆ ಅವರು ಕೊಟ್ಟಂತಹ ಸಂವಿಧಾನ ಹಾಗೂ ತತ್ವ ಸಿದ್ದಾಂತಗಳು ಇನ್ನೂ ಜೀವಂತವಾಗಿವೆ ಎಂದು ಭೀಮಾ ಸೇವಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ ತಿಳಿಸಿದ್ದಾರೆ ಹೊಸಕೋಟೆಯಲ್ಲಿ ಹಮ್ಮಿಕೊಂಡಿದ್ದನೇ ಪರಿನಿರ್ವಾಣ ದಿನದ ಅಂಗವಾಗಿ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು ರಾಷ್ಟದ ಪ್ರತಿಯೊಬ್ಬರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನ ರಾಷ್ಟೀಯ ನಮನ ದಿನವನ್ನಾಗಿ ಮಾಡುವಂತಾಗಬೇಕು ಪ್ರತಿ ವರ್ಷದಂತೆ ಗೌತಮ ಕಾಲೋನಿ ಬಳಿ ಇರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ವಿಶೇಷ ಅಲಂಕಾರ ಪುಷ್ಪಾರ್ಚನೆ ಜೊತೆಗೆ ಬ್ಯಾಂಡ್ಸೆಟ್ ಬರೆಸುವ ಮೂಲಕ ಗೌರವ ಸಮರ್ಪಣೆ ಸಲ್ಲಿಸಲಾಗಿದೆ ಕಳೆದ ಕೆಲ ದಿನಗಳ ಹಿಂದೆ ಮಹದೇವಪುರ ಕ್ಷೇತ್ರದ ಹೋರಾಟಗಾರ ಹೂಡಿ ಚಿನ್ನಿ ಅವರ ಮೇಲೆ ಹಲ್ಲೆ ನಡೆಸಿರುವವರ ವಿರುದ್ದ ಕಾನೂನು ಕ್ರಮ ಜರುಗಿಸುವಂತಾಗಬೇಕು ಎಂದರು ಸಿಲಿಕಾನ್ ಸಿಟಿ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾ ಸುಪ್ರೀತ್ ಮಾತನಾಡಿ ಪ್ರತಿಯೊಬ್ಬರೂ ಸಮಾನರಾಗಿ ಜೀವಿಸಲು ಸಂವಿಧಾನ ಮೂಲಕ ಸಾಧ್ಯ ಅಂತಹ ಸಂವಿಧಾನ ತಂದು ಕೊಟ್ಟ ಮಹಾನ್ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಇಲ್ಲವಾದರೂ ಅವರ ಸಂವಿಧಾನದ ಮೂಲಕ ಎಲ್ಲರ ಹಕ್ಕುಗಳನ್ನು ಎತ್ತಿ ಹಿಡಿದಿದ್ದಾರೆ ಎಂದು ತಿಳಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಆಶ್ರಮದ ಬಡ ಮಕ್ಕಳಿಗೆ ಕಂಬಳಿ ವಿತರಣೆ ಸಹ ಮಾಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ ಬ್ಯೂರೋ ರಿಪೋರ್ಟ್ ತೇಜಸ್ ಹೊಸಕೋಟೆ ಕ್ರಾಂತಿಕಾರಿ ಜಯ ಬೀನ್ ನಮೋಬುದಾಯ ಏನಿದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರವಿದಿರ್ವ ಪರಿನಿರ್ವಾಣ ದಿನ ಆಗಿರುತ್ತೆ ಏನು ಜಗತ್ತಿಗೆಲ್ಲ ಬೆಳಕನ್ನು ಕೊಟ್ಟು ಇವತ್ತು ದಿನ ನಮ್ಮನ್ನ ಅಗಲಿರುವಂತ ದಿನ ಆಗಿರುತ್ತೆ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗಲಿದರಾದ್ರೆ ಅವರು ಸಂವಿಧಾನ ಮೂಲಕ ಇನ್ನು ನಮ್ಮ ಜೊತೆಯಲ್ಲಿದ್ದಾರೆ ಕಾನೂನು ರೀತಿಯಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿ ದಿನ ನಮ್ಮ ಜೊತೆ ಇಡೀ ಭಾರತದ ನೂರ ನಲ್ವತ್ನಾಲ್ಕು ಕೋಟಿ ಜನಾಂಗ ಜೊತೆ ಕಟ್ಟ ಕಡೆ ಪ್ರಜೆ ಜೊತೆ ಪ್ರತಿ ದಿನ ಬದುಕಿದ್ದಾರೆ ಅದು ಇವತ್ತಿನ ದಿನ ನಮ್ಮ ಸಂತೋಷವಾಗಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಾವು ಪುಷ್ಪಾರ್ಚನೆ ಮಾಡುವಂತ ಮೂಲಕ ಹಾಗೂ ಏನು ಬಡ ಮಕ್ಕಳಿಗೆ ಇವತ್ತಿನ ಕಂಬಳಿಯನ್ನು ವಿತರಣೆ ಮಾಡುವಂತ ಮೂಲಕ ಆ ಒಂದು ಏನು ಇವತ್ತು ನಮನಗಳನ್ನ ಸಲ್ಲಿಸುವಂತ ಕಾರ್ಯಕ್ರಮ ಇಟ್ಕೊಂಡಿದ್ರಿ ಇದ್ರ ಜೊತೆಗೆ ನಮ್ಮ ಜೊತೆ ನಾವು ಮಾಡ್ತಿರ್ತಕ್ಕಂತಹ ಕಾರ್ಯಕ್ರಮಕ್ಕೆ ಇದೇ ಹೊಸಕೋಟೆ ಟೌನ್ ಇನ್ನು ಸಿಲಿಕಾನ್ ಸಿಟಿ ಆಸ್ಪತ್ರೆ ಮಾಲೀಕರು ಹಾಗೂ ಯುವ ಸರ್ಜನ್ ಡಾಕ್ಟರ್ ಸುಪ್ರೀತ್ ಗೌಡ ಸರ್ ಅವರು ಸಹ ಇದಕ್ಕೆ ನಮಗೆ ಬೆಂಬಲವನ್ನು ಸೂಚ ಸೂಚಿಸಿದ್ದಾರೆ ಅದೇ ರೀತಿ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ ಇವತ್ತಿನ ದಿನ ಕಳೆದ ಎರಡು ದಿನಗಳ ಹಿಂದೆ ಒಂದು ಘಟನೆ ನಡೆದಿರೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ಏನು ಮಹದೇಪುರ ಕ್ಷೇತ್ರದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಾಕ್ಟರ್ ರಾಮಚಂದ್ರ ಊಡಿ ಚಿನ್ನೆ ಅಣ್ಣನವರು ಇವತ್ತಿನ ಹೇಳ್ಬೇಕಂದ್ರೆ ಅವರು ರಾಷ್ಟ್ರಾದ್ಯಂತ ರಾಜ್ಯಾದ್ಯಂತ ಅವರದೇ ಆದಂತಹ ಹೋರಾಟಗಳು ಎಷ್ಟೋ ಬಡ ಮಕ್ಕಳಿಗೆ ಎಷ್ಟೋ ಬಡ ಕುಟುಂಬಗಳು ಇವತ್ತು ದಾರೆ ದೀಪ ಆಗಿದ್ದಾರೆ ಅವ್ರ ಮೇಲೆ ಅಹ್ ಏನು ಅದೇ ಕ್ಷೇತ್ರದ ಏನು ಅರವಿಂದ್ ಲಿಂಬಾವಳಿ ಅವರು ಶಾಸಕರಾಗಿದ್ದಂತಹ ಕ್ಷೇತ್ರದಲ್ಲಿ ಕೆಲವೊಂದು ಗೂಂಡಗಳು ಆಯ್ಕೆ ಬಳಿ ಇರುವಂತಹ ಒಂದು ಕಂಪನಿಯ ಬೀದಿ ಬಾತಿ ವ್ಯಾಪಾರಿ ಪರ ಅವರು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ನ್ಯಾಯ ಕೇಳುವಂತಹ ಸಂದರ್ಭದಲ್ಲಿ ಅವ್ರು ಸಾಕಿರುವಂತ ರಮೇಶ್ ರೆಡ್ಡಿ ಅನ್ನೋ ಯಾರು ಮಾಲೀಕರು ಇದ್ದರು ಅವ್ರು ಸಾಕಿರ್ತಕ್ಕಂತಹ ಅವರು ಗೂಂಡಗಳು ಕೆಲವು ಉಮಾಶಂಕರ್ ಎಂಬಾತ ಏಕಾಏಕಿ ಅವ್ರ ಮೇಲೆ ಅಲ್ಲೇ ಅಲ್ಲೇ ಮಾಡಿ ಕೊಲೆ ಪ್ರಯತ್ನ ಸಹ ಮಾಡಿರ್ತಾರೆ ಈ ವಿಚಾರವಾಗಿ ಕೆಲದ ಎರಡು ದಿನಗಳಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಸಹ ನಡೆಸಿರ್ತೇವೆ ಕಾನೂನು ಹೋರಾಟಗಳನ್ನು ಮಾಡೋದಕ್ಕೆ ಸಹ ನಾವು ಕೈಗೊಂಡಿರ್ತೇವೆ ಯಾವುದೇ ರೀತಿ ಅಲ್ಲೇ ಮಾಡಿರ್ತಕ್ಕಂತಹ ಏನು ಒಂದು ಕಿಡಿಗೇಲಿ ಅಲ್ಲಿ ಬಂದಿರುವ ಬಂದಿವಂತ ಅಂತ ವೈಫೀಲ್ ನ ಏನು ಮಾಧ್ಯಪರ ಕ್ಷೇತ್ರದ ಡಿ ಸಿ ಪಿ ಪರಶುರಾಮ್ ಸರ್ ಅವರು ಅದೇ ರೀತಿ ಎ ಸಿ ಪಿ ರೀನಾ ಮೇಡಮ್ ಅವರು ಸಹ ಹೇಳ್ತಾ ಹೇಳಿ ನಮಗೆ ಒಂದು ಭರವಸೆ ನೀಡ್ತಾರೆ ಈ ಸಂದರ್ಭದಲ್ಲಿ ಆ ಒಂದು ವಿಚಾರವನ್ನ ಏನಕ್ಕಪ್ಪ ನಾನು ಹೇಳಲಿಕ್ಕೆ ಇಷ್ಟಪಟ್ಟೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಸಹ ಅವರು ಸಹ ಏನು ಪರಿನಿರ್ವಹಣದಿಂದ ಸಾವಿರಾರು ಮಕ್ಕಳಿಗೆ ಅನುದಾನ ಏನೋ ಒಂದು ವಸ್ತ್ರದಾನ ಮಾಡಿ ಒಂದು ಅನುದಾನ ಮಾಡಿ ಎಲ್ಲ ಎಷ್ಟೋ ಎಲ್ಲ ಜನಗಳಿಗೇನು ಒಂದು ಧೈರ್ಯ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ ಈ ಒಂದು ಸಂದರ್ಭದಲ್ಲಿ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಇಷ್ಟಪಟ್ಟೆ ಅದರಿಂದನೆ ಮತ್ತೆ ಇನ್ನೊಂದು ಪ್ರತಿದಿನ ಏನು ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಹೋರಾಟಗಳು ಕೂಡ ನಮ್ಮ ಜೊತೆ ಇರ್ತಾರೆ ಮುಂದೆ ಸಹ ಇರ್ತಾರೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಕೋರ್ತಾ ಅದೇ ರೀತಿ ಈ ಒಂದು ಮಾಡಿರೋ ಕಾರ್ಯಕ್ರಮಕ್ಕೆ ನಮ್ಗೆ ಬೆಂಬಲ ಸೂಚಿಸಿ ನಮ್ಮ ಜೊತೆ ಇತ್ತಿನಂತ ನಮಗೆ ಧೈರ್ಯ ತುಂಬಿದಂತ ಏನು ಡಾಕ್ಟರ್ ನ್ಯೂರೋ ಸರ್ಜನ್ ಸುಪ್ರೀಂ ಕೋರ್ಟ್ ಅವ್ರಿಗು ವಂದನೆ ತಿಳಿಸುತ್ತಾ ಅದೇ ರೀತಿ ಇನ್ನೊಂದು ಹೇಳ್ಬಿಡ್ತೀನಿ ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡೋದಕ್ಕೂ ನಮ್ಗೆ ಏನೇ ಅನ್ಯಾಯ ಇದ್ರು ಏನೇ ಆದ್ರೂ ಮೊದಲನೇದಾಗಿ ಮಾಧ್ಯಮ ಮಿತ್ರದವರು ನಮಗೆ ಸಲ್ಲಿಸ್ತಾ ಇರ್ತಕ್ಕಂತಹ ನಿಮಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ನನ್ನ ಭೀಮಾ ವಂದನೆ ಸಲ್ಲಿಸ್ತಾ ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತಾ ಜೈ ಭೀಮ್ ಜೈ ಸಂವಿಧಾನ ಜೈ ಭಾರತ್ ಅದರ ಪ್ರಯುಕ್ತ ಪ್ರತಿ ವರ್ಷ ಭೀಮ್ ಸೇವಾ ಸಮಿತಿಯವರು ಪರಿ ನಿರ್ವಹಣಾ ಡಿಸೆಂಬರ್ ಆರನೇ ತಾರೀಕು ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಆಗಮಿಸಿದರೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರು ಶ್ರೀಕಾಂತ್ ರಾವಣ್ ಈ ಒಂದು ಭೀ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಸ್ವಾಗತವನ್ನು ಈ ಘಟಕದ ರಾಜ್ಯಾಧ್ಯಕ್ಷರಾದ ಗಂಗಾಧರ್ ಬಿ ಸಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂತಹ ನಾಗೇಶ್ ಜಿ ಸರ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಟೋ ಘಟಕ ಜಿಲ್ಲಾಧ್ಯಕ್ಷರಾದಂತಹ ಶ್ರೀನಾಥ್ ಸಿ ಸರ್ಅ ಕೂಡ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಎಂ ವರದಿ ಮಾಧ್ಯಮದಾರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಇದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ನಾಗರಾಜ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಯಸ್ತಾ ಇದ್ದೀನಿ ಆಟೋಮೆಟಿಕ್ ಸೂರಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತ ಅವರ ಪರಿನಿರ್ವಹಣಾ ದಿನ ಅಂದ್ರೆ ಸರ್ ಹೇಳ್ದಂಗೆ ಇವತ್ತು ಸಂತೋಷ ಮತ್ತು ದುಃಖ ಎರಡೂ ಆಗ್ತದೆ ಸಂತೋಷ ಏನಪ್ಪಾ ಅಂದ್ರೆ ಇವತ್ ನಾವೆಲ್ಲರೂ ಒಟ್ಟಿಗೆ ಸಮಾನರಾಗಿ ಏನಾದ್ರೂ ಒಂದ್ ಪ್ರಶ್ನೆ ಮಾಡ್ಬೋದು ಬೆಳಿಬೋದು ಇವತ್ತೆಲ್ಲ ನಿಲ್ಬೋದು ಅಂತಿದ್ರೆ ಅದು ಸಂವಿಧಾನ ಆ ಸಂವಿಧಾನ ತಂದಿರತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಸಾಹೇಬ್ರವ್ರು ಮತ್ತೆ ಅವ್ರು ಹೇಳ್ದಂಗೆ ಇವತ್ತು ಅವರು ಇಲ್ಲವಾದ್ರೂ ಅವರ ಸಂವಿಧಾನ ಮೂಲಕ ನಮ್ ಎಲ್ಲರ ಹಕ್ಕುಗಳನ್ನು ಆ ಎತ್ತಿ ಹಿಡಿದಿದ್ದಾರೆ ಸೊ ಅವ್ರಿಗೆ ನನ್ನ ಎರಡ ನನ್ನ ನಮನಗಳನ್ನು ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ